ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ. ಸೊ ಈಗ ಒಂದು ಸುಂದರವಾಗಿ ಹೈವೇ ರಸ್ತೆ ಇದೆ, ತುಂಬ ಚೆನ್ನಾಗಿದೆ. ಸೊ ಅದೇ ಥರ ಪಕ್ಕದಲ್ಲಿ ಕಲ್ ಕಲರು ಹೂಗಳು ತುಂಬ ಅಂದವಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಆ ಹೂಗಳನ್ನ ನೋಡಿ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಿಮಗೆ ತೋರ್ಸೋಣ ಅಂತ ಈ video ಮಾಡ್ತಾಯಿದ್ದೀನಿ. ಇವತ್ತು ಬೆಂಗಳೂರಿಗೆ ಏನಕ್ಕೆ ಹೋಗೋದು ಅನ್ನೋದನ್ನ ನಾನು ನಿಮಗೆ ಅಲ್ಲಿ ಹೋದ್ಮೇಲೆ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ಬಂದ್ಬಿಟ್ಟು ಬಳ್ಳಾರಿ ಟು ಹಿರಿಯೂರು ರೋಡ್ ಇದು. ಸೊ ಹೊಸ ಲೈನು, ನ್ಯೂ ರೋಡು. ಸೊ ಹೋಗ್ತಾ ರೋಡಲ್ಲಿ ನಿಮಗೊಂದು ಗುಡ್ News ಅಂತಲೇ ಹೇಳ್ಬೋದು. ಯಾಕಂದರೆ ನೀವೇನಾದರೂ ಟ್ರೈ ಮಾಡಿದರೆ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನೀರಾ ನೀರಾ ಅನ್ನೋದು ತುಂಬ ತುಂಬ ದಿನಗಳಿಂದ ಇಲ್ಲಿ ಅದನ್ನು ಮಾರುಕಟ್ಟೆ ಅಂದರೆ ಮಾರ್ತಾ ಇದ್ದಾರೆ. ಬಟ್ಟು ನೋಡೋಣ ಅದೇನು ಅನ್ನೋದನ್ನ ನಾನು ನಿಮಗೆ ನೋಡಬೇಕು ಅನ್ನೋ ಒಂದು ಕುತೂಹಲದಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೀರಾ ಅನ್ನೋದು ಆಲ್ರೆಡಿ ಕೇಳಿದ್ದೀನಿ, ಬಟ್ ಅದನ್ನ ಟ್ರೈ ಮಾಡಿಲ್ಲ, ಅಂದರೆ ಕುಡ್ದಿಲ್ಲ. ಸೊ ಇದು ಸುಂದರ.
ಹಾಂ, ನೀರು. ಹಾಂ, ಇದಾ?
ಹಾಂ, ಏನಿದೆ ಅಂತ.
ಹಾಂ, ಇದು ನೀರಾ ಇದು? ಹಾಂ, ಏನು ಗೊತ್ತಾ ಇದು? ಹಾಂ, ಅದು ಅವ್ರನ್ನೇ ಕೇಳಪ್ಪ, ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಒಂದು ಸರಿ ಏನೋ ಬಂದಂಗಿದೆ ಕಣ ಇಲ್ಲಿಗೆ.
ಇದನ್ನ ತೆಗಿ ಹಿಂಗೆ, ಇದನ್ನ ತೆಗಿ.
ತೆಗಿತಾ ಇದ್ದೀನಲ್ಲ, ತೆಗಿತಾ ಇದ್ದೀನಿ, ತೆಗೆದಿದ್ದೀನಿ, ಓಕೆ ಇದ್ದೀನಿ.
ಇದು ಟಿ ವಿ
ಆಲ್ರೆಡಿ ಸುಮಾರು ಒಂದು ಐದಾರು ವರ್ಷಗಳ ಹಿಂದೆ ಟಿ ವಿ ನೈನ್ ಸತೆ ಇದನ್ನು ಇದನ್ನು ನ್ಯೂಸಿಗೆ ಆಲ್ರೆಡಿ ಕೊಟ್ಟಿದ್ದಾರಂತೆ. ಸೊ ಅದಕ್ಕೋಸ್ಕರ ಅಲ್ಲಿ ಓದ್ಕೊಂಡು ಮುಂದೆ ಬಂದೆ. ಬಟ್ ನೀರಾ ಅನ್ನೋ ಒಂದು ಬಾಟ್ಲು ಇದೆ, ಆ ಬಾಟ್ಲಲ್ಲಿ ಒಂದು ಐವತ್ತು ರೂಪಾಯಿ ಅಂತೆ ಒಂದು ಬಾಟ್ಲು ಸಣ್ಣದು. ಸೊ ಆ ಆಂಟಿ ಹತ್ರ ನಾವು ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿದ್ವಿ, ಬಟ್ ವಾಯ್ಸ್ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿವಿ, ಬಟ್ ಆಗಿಲ್ಲ. ಇದು ತುಂಬ ವರ್ಷಗಳಿಂದ ಇಲ್ಲಿ ನಡೀತಾ ಇದೆ ಅಂತೆ. ಇದು ಅಡ್ರೆಸ್ ಬಂದ್ಬಿಟ್ಟು ನಾವು ಬೆಂಗಳೂರಿಗೆ ಹೋಗ್ತಾ ರೂಟಲ್ಲಿ ಬಿಜಿಕೆರೆ ಹತ್ರ ಬರುತ್ತೆ.
ಹಾಕಿ ಕೊಡ್ತಾರೆ ಕಣ, ಇಲ್ಲೇ ಆದರೆ ಹಂಗೆ ಕುಡಿಬೋದು.
ಸಾಕಿ.
ಅಲ್ಲ, ಇದು ಎಳ್ಳೀರಾ ಏನಿದು?
ಅದೇ ಅವ್ರನ್ನೇ ಕೇಳು ಏನು.
ಎಳ್ಳೀರೇ ಅಣ್ಣ.
ಎಳ್ಳೀರಾ?
ಹ್ಞೂ, ಅದೇನೋ ಬೇರೆ ಥರ ಅಲ್ಲ.
ಮತ್ತು ಪಾರ್ಸೆಲ್ ಕೊಟ್ಬೇಕಾ?
ಹ್ಞೂ, ಬೇಡ, ಕುಡೀರಿ. ಅದು ಭಾಳ ಲೇಟ್ ಆದರೆ ಟೇಸ್ಟ್ ಇರಂಗಿಲ್ಲ.
ಹ್ಞೂ, ಕುಡಿ ಮಮ್ಮ, ನೋಡೋಣ, ಚೆನ್ನಾಗಿರುತ್ತೆ.
ಏ ತಗೋ, video ತೆಗಿ.
ಆಯ್ತು ಆಯ್ತು. ಹ್ಞೂ, ಏನಪ್ಪ ಇದೆ ಫಸ್ಟ್ ಟೈಮ್ ನಾನು. ಚೆನ್ನಾಗೈತಾ?
ಹ್ಞೂ,
ಹಾಂ, ಟೇಸ್ಟ್ ಆಯ್ತಾ?
ಸೂಪರ್ ಟೇಸ್ಟ್ ಐತೆ.
ಹ್ಞೂ,
ಹ್ಞೂ,
ಹ್ಞೂ
ಇದನ್ನು ನಮ್ಮ ಮಾವರು ಕುಡಿದ್ರು, ತುಂಬ ಚೆನ್ನಾಗಿದೆ ಅಂತಂದರು. ಇದನ್ನು ನಾನು ಒಂದೇ ಸರಿ ಕುಡಿದ್ರೆ ಆವಾಗಲೇ ಕಂಡು ಹಿಡಿದು ಬಿಡ್ತೀನಿ. ಇದು ನೀರಾ ಅಂತ ಹೆಸ್ರು ಮಾತ್ರ ಇದೆ, ಬಟ್ ಆಂಧ್ರದಲ್ಲಿ ನಾನು ಕುಡ್ದಂಗೆ ಕೊಲ್ಲು ಅಂತಾರೆ ಇದನ್ನು. ನೀರು ಮರದಿಂದ ಇಳಿಸ್ತಾರೆ.
ಮರದಿಂದ ತೆಗ್ದಿರೋದು ಇದು.
ಹ್ಞೂ
ಈಗ ಈಚಲ್ ಮರದಿಂದ ಕೊಲ್ ತೆಗಿತಾರಲ್ಲ ಹಂಗೆ.
ಹಾಂ, ಅದೇ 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 ಅಲ್ಲಿ ಡ್ರಾಯಿಂಗ್ ಕೊಟ್ಟಿದ್ದೀನಲ್ಲ, ಆವಾಗಲೇ ತೆಗಿತಾರಲ್ಲ.
ಹ್ಮ್.
ನೀರಾ ಅಂತ ನಮ್ಮ ಕನ್ನಡದಲ್ಲಿ ಕರೀತಾರೆ, ಆಂಧ್ರದಲ್ಲಾದರೆ ಕೊಲ್ಲು ಅಂತ ಕರೀತಾರೆ. ಅದು ಯಾವತ್ತಾದರೂ ನಿಮಗೆ ವೀಡಿಯೋದಲ್ಲಿ ಹಾಕ್ತೀನಿ, ತೋರಿಸ್ತೀನಿ. ಬಟ್ ಇದು ಬಂದ್ಬಿಟ್ಟು ಐವತ್ತು ರೂಪಾಯಿ ಕಾಸ್ಟ್ಲಿ ಆಯಿತು. ಬಟ್ ಸಣ್ಣ ಬಾಟ್ಲು, ಅದು ಒಂದು ಹಾಫ್ ಲೀಟ್ರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಬಟ್ ಇದೇನಾದರೂ ಸ್ವೀಟ್ ಇರುತ್ತೆ. ಹಾಂ, ನಾವು ಪಾರ್ಸೆಲ್ ತಗೊಂಡಿದ್ವಿ. ಪಾರ್ಸೆಲ್ ಬೇಕಂದರೆ ಈ ಥರ ಐಸ್ ಗಡ್ಡೆ ಹಾಕಿ ಕೊಡ್ತಾರೆ. ನೀವು ಒಂದು ಸತಿ ಟ್ರೈ ಮಾಡಿ. ಇದು ಅಡ್ರೆಸ್ ಬಂದ್ಬಿಟ್ಟು ಬಿಜಿಕೆರೆ ಹತ್ರ ಬರುತ್ತೆ, ನಿಯರ್ ಬೈ. ಯಾರಾದರೂ ಈ ಕಡೆ ಬಳ್ಳಾರಿ ಬಂದರೆ ಈ ಕಡೆ.